Hello friends, welcome to InfoTV Kannada. ಇವತ್ತು ನಮ್ಮ ವಿಡಿಯೋದಲ್ಲಿ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಇದು ಎಲ್ಲ ಮಹಿಳೆಯರಿಗೂ ಒಂದು ಎಚ್ಚರಿಕೆ ಗಂಟೆ ಅಂತಲೇ ಹೇಳ್ಬೋದು. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ನಿಮ್ಗೆ ಒಳ್ಳೆಯ ಇನ್ಫಾರ್ಮೇಷನ್ ಸಿಗುತ್ತೆ. ಗೃಹಲಕ್ಷ್ಮಿ ಅನ್ನೋ ಹೆಸರಲ್ಲಿ ಕೆಲವರು ಜನರು ಏನು ಮಾಡ್ತಿದ್ದಾರೆ ಅಂದರೆ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿ ಆಗಿದೆ ಅಂದರೆ, ಹುಬ್ಬಳ್ಳಿಯಲ್ಲಿ ಒಬ್ಬರು ಮಹಿಳೆಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಸೋಕೆ ಹೋಗಿ ಒಂದು 64,000 ಅಷ್ಟು ಅಮೌಂಟನ್ನು ಕಳ್ಕೊಂಡಿದ್ದಾರೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಹಳ್ಳಿಲಿರೋ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಹೇಗೆ ಏನು ಜನ ಯಾವ ರೀತಿ ಮೋಸ ಮಾಡ್ತಾರೆ ಅನ್ನೋದು ಗೊತ್ತಿರೋದಿಲ್ಲ. ಗೃಹಲಕ್ಷ್ಮಿ ಅಮೌಂಟು ಕೆಲವರು ಚೆಕ್ ಮಾಡ್ತೀನಿ ಅಂತ ಹೇಳಿ ತಮ್ಮ ಇಂಪ್ರೆಷನ್ ತೊಗೊಂಡು, ಆಧಾರ್ ಕಾರ್ಡೆಲ್ಲ ತೊಗೊಂಡು ಅವ್ರ ಅಕೌಂಟಲ್ಲಿರೋ ದುಡ್ಡನ್ನೆಲ್ಲ ಅವರು ಡ್ರಾ ಮಾಡ್ಕೊಂಡಿದ್ದಾರೆ. ಈ ರೀತಿ ಸ್ಕ್ಯಾಮ್ಗಳಾಗ್ತದೆ. ಇದನ್ನು ಸೈಬರ್ ಕ್ರೈಮ್ ಅಂತ ಕರೀತಾರೆ. ಇದರಲ್ಲಿ ಜನ ಅವರು ಟಾರ್ಗೆಟ್ ಮಾಡೋದೇ ಹಳ್ಳಿ ಜನರನ್ನು, ಮುಗ್ಧ ಜನರನ್ನು. ಏನೂ ಗೊತ್ತಿರೋದಿಲ್ಲ ಅವ್ರಿಗೆ ಯಾವ ರೀತಿ ವರ್ಕ್ ಆಗುತ್ತೆ. ಈ ಆಧಾರ್ ಕಾರ್ಡ್ ಕೊಡೋದ್ರಿಂದ ಎಷ್ಟು ತಮ್ಮ ಇಂಪ್ರೆಷನ್, ಮೇಯ್ನ್ ತಮ್ಮ ಇಂಪ್ರೆಷನ್ ಎಲ್ಲೂ ಯಾವತ್ತೂ ಕೊಡೋಕ್ಕೆ ಹೋಗಬಾರ್ದು. ಆಧಾರ್ ಕಾರ್ಡ್ನೂ ಅಷ್ಟೇ, ಆದಷ್ಟು ಯಾರಿಗೂ ಕೊಡದೇ ಇರೋದಕ್ಕೆ ನೀವು ನೋಡ್ಕೊಳ್ಳಿ. ತಮ್ಮ ಇಂಪ್ರೆಷನ್ ಕೊಟ್ಟರಂತೂ ಮುಗೀತು, ನೀವು ಅಮೌಂಟ್ ವಿತ್ಡ್ರಾ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋದೇ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಯಾರಿಗೇ ಆಗಲಿ ಅಮೌಂಟ್ ಚೆಕ್ ಮಾಡೋದಕ್ಕೆ ತಮ್ಮ ಇಂಪ್ರೆಷನು, ಆಧಾರ್ ಕಾರ್ಡು ಯಾವ ರೀತಿಯೂ ಕೊಡೋಕ್ಕೆ ಹೋಗಬೇಡಿ. ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆಯೋ ಇಲ್ವೋ ಅಂತ ನೀವು ಡೈರೆಕ್ಟ್ ಬ್ಯಾಂಕ್ಗೆ ಹೋಗಿ ಚೆಕ್ ಮಾಡ್ಕೋಬೋದು. ಈಗೆಲ್ಲ ಮೊಬೈಲ್ ಇದ್ದರೆ ಸಾಕು, ಫೋನ್ಪೇ, ಗೂಗಲ್ ಪೇ ಅಂತ ನಾವು ಮೊಬೈಲಲ್ಲೇ ಬ್ಯಾಂಕು ಬ್ಯಾಲೆನ್ಸ್ನ ನಾವು ಚೆಕ್ ಮಾಡ್ಕೊಬೋದು, ಅಮೌಂಟ್ ಬಂದಿದೆಯೋ ಇಲ್ವೋ ಅಂತ. ಅಷ್ಟು ನಮಗೆ ಕೆಲವ್ರಿಗಿದು ಅದು ಕೂಡ ಯೂಸ್ ಮಾಡೋದಕ್ಕೆ ಗೊತ್ತಾಗಿಲ್ಲ ಅಂದರೆ ಡೈರೆಕ್ಟ್ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸಿ. ಅವರು ಸ್ಟೇಟ್ಮೆಂಟನ್ನು ಚೆಕ್ ಮಾಡಿ ನಿಮಗೆ ಹೇಳ್ತಾರೆ ಬ್ಯಾಂಕ್ ಅವರು. ಸೊ ನಿಮಗೆ ಅಮೌಂಟು ಕ್ರೆಡಿಟ್ ಆಗಿದೆಯೋ ಇಲ್ವೋ ಅನ್ನೋ ರೀತಿಯೆಲ್ಲ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಯಾರನ್ನೂ ನಂಬಿ ಆಧಾರ್ ಮತ್ತು ತಮ್ಮ ಇಂಪ್ರೆಷನ್ನ ಕೊಡಬೇಡಿ. ಮತ್ತು ಇನ್ನೊಂದು ಏನು ಅಂದರೆ, ಅನ್ನಭಾಗ್ಯದಲ್ಲಿ ಕೆಲವರು ಅಮೌಂಟು, ಗೃಹಲಕ್ಷ್ಮಿ ಯೋಜನೆದ ಅಮೌಂಟ್ ಬರ್ತಾ ಇದೆ, ಅನ್ನಭಾಗ್ಯ ಅಮೌಂಟು ಬರ್ತಾ ಇಲ್ಲ ಅಂದರೆ ನಿಮ್ಮ ನಿಯರೆಸ್ಟು ರೇಷನ್ ಕಾರ್ಡ್ ಅಂಗಡಿಗೆ ಹೋಗಿ ನೀವು ವಿಚಾರಿಸ್ಬೋದು, ಯಾಕೆ ಅನ್ನಭಾಗ್ಯ ಅಮೌಂಟ್ ಬರ್ತಾ ಇಲ್ಲ ಅಂತ ಅಲ್ಲೂ ಕೇಳ್ಬೋದು. ಇನ್ ಕೇಸ್ ನಿಮ್ಗೆ ಅಲ್ಲೂ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದರೆ ನಿಮ್ಮ ಹತ್ತಿರದ ಫುಡ್ ಆಫೀಸ್ ಅಂದರೆ ಆಹಾರ ಇಲಾಖೆಗೆ ಹೋಗಿ ನೀವು ವಿಚಾರಿಸ್ಬೋದು. ಆಹಾರ ಇಲಾಖೆಯವರೇ ಹೇಳ್ತಾರೆ ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ಅಮೌಂಟ್ ಬರ್ತಾ ಇಲ್ಲ, ಅದನ್ನು ಹೇಗೆ ಸಾಲ್ವ್ ಮಾಡ್ಬೋದು ಅಂತ ಅವ್ರು ಹೇಳಿ ಸರಿ ಮಾಡಿ ಕೊಡ್ತಾರೆ. ಈ ರೀತಿಯ ಗೃಹಲಕ್ಷ್ಮಿ ಯೋಜನೆಯ ಮತ್ತಷ್ಟು ಅಪ್ಡೇಟ್ಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.